ನಾನು ಎಲ್ ವಿ ಪಾಟೀಲ್, ಪೋಕ್ಸೋ ನ್ಯಾಯಾಲಯದ ಪಬ್ಲಿಕ್ ಪ್ರಾಸಿಕ್ಯೂಟರ್, ಬೆಳಗಾವಿ. ನಮ್ಮ ನ್ಯಾಯಾಲಯದಲ್ಲಿ ಹಾರುಗೇರಿ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಪೋಕ್ಸೋ ಕಾಯ್ದೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದ್ದು, ಆ ಪ್ರಕರಣವು ಪೋಕ್ಸೋ ಮತ್ತು I P C ಕಲಮದಡಿಯಲ್ಲಿ ಮುನ್ನೂರ ಎರಡು ಮತ್ತು ಪೋಕ್ಸೋ ಕಲಮು ನಾಲ್ಕು ಐದರಡಿಯಲ್ಲಿ ದಾಖಲಾಗಿದ್ದು, ಸದರಿ ಪ್ರಕರಣದಲ್ಲಿ ತನಿಖಾಧಿಕಾರಿಯಾದಂಥ ಸುರೇಶ್ ಪಿ ಸಿಂಗಿ ಇವರು ತನಿಖೆಯನ್ನು ಮಾಡಿ ದೋಷಾರೋಪಣಾ ಪಟ್ಟಿಯನ್ನು ಸದರಿ ನಮ್ಮ ಪೋಕ್ಸೋ ನ್ಯಾಯಾಲಯದಲ್ಲಿ ಸಲ್ಲಿಸಿದ್ದು, ಸಲ್ಲಿಸಿದ ನಂತರ ಆರೋಪಿಯ ಮೇಲೆ ಎಲ್ಲ ಸಾಕ್ಷ್ಯಾಧಾರಗಳು ಮತ್ತು ಕಾಗದ ಪತ್ರಗಳನ್ನು ನ್ಯಾಯಾಧೀಶರು ವಿಚಾರಣೆ ಮಾಡಿ ಒಟ್ಟು ಐವತ್ತೆರಡು ದಾಖಲೆಗಳು ಮತ್ತು ಇಪ್ಪತ್ತೈದು ಸಾಕ್ಷಿಗಳನ್ನು ನಾವು ಅಭಿಯೋಜನ ಪರವಾಗಿ ನುಡಿಸಿ ಮತ್ತು ಈ ಎಂಟು ಮುದ್ದೇಮಾಲುಗಳ ಆಧಾರದ ಮೇಲಿಂದ ಆರೋಪಿಯಾದಂಥ ಉದ್ದಪ್ಪ ರಾಮಪ್ಪ ಗಾಣಿಗೇರ್, ವಯಸ್ಸು ಮೂವತ್ತೆರಡು ವರ್ಷ, ಕುರುಬ ಗೂಡಿ, ಹಾರುಗೇರಿ, ತಾಲೂಕು ರಾಮ್ ರಾಯಬಾಗ್, ಇವನ ಮೇಲೆ ಎಲ್ಲ ಮತ್ತು ಅತ್ ಈ ಮೂರು ವರ್ಷ ನಾಲ್ಕು ತಿಂಗ್ ಮೂರು ವರ್ಷ ಹತ್ತು ತಿಂಗಳ ವಯಸ್ಸಿನ ಅಪ್ರಾಪ್ತ ಬಾಲಿಕೆ ಮೇಲೆ ಈ ಆರೋಪಿಯು ಅತ್ಯಾಚಾರ ಮಾಡಿ ಮತ್ತು ಕೊಲೆ ಮಾಡಿ, ಆ ಕೊಲೆ ಮಾಡಿದ ನಂತರ ಕಬ್ಬಿನ ಬೆಳೆಯಲ್ಲಿ ಹೋಗಿ ಅದು ತೆಗ್ದು ತೆಗೆದು ಅಲ್ಲಿ ಹೂಳಿ ಆಕೆಯ ಮೇಲೆ ಅರ್ಧಂಬರ್ಧ ಶವವನ್ನು ಮುಚ್ಚಿ ಹಾಕಿದ್ದು. ಈ ಈ ನಮ್ಮ ನ್ಯಾಯಾಲಯದಲ್ಲಿ ಎಲ್ಲ ಆರೋಪಿಗಳ ಇದು ಆರೋಪಿಯ ಮೇಲೆ ಸಾಕ್ಷ್ಯಾಧಾರಗಳಿಂದ ರುಜುವಾತವಾಗಿದ್ದರಿಂದ ಸದರಿ ನ್ಯಾಯಾಧೀಶರಾದಂಥ ಶ್ರೀಮತಿ ಸಿ ಎಂ ಪುಷ್ಪಲತಾ ಇವರು ನ್ಯಾಯಾಧೀಶರು ತೀರ್ಪು ನೀಡಿದ್ದು, ಇದು ಆರೋಪಿಗೆ ಗಲ್ಲು ಶಿಕ್ಷೆ ಮತ್ತು ನಲವತ್ತೈದು ಸಾವಿರ ರೂಪಾಯಿ ದಂಡವನ್ನು ವಿಧಿಸಿ ಸದರಿ ನಮ್ಮ ನ್ಯಾಯಾಲಯದ ಸಮಾಜಕ್ಕೆ ಇದೊಂದು ಎಚ್ಚರಿಕೆ ಗಂಟೆಯಾದಂಥ ಅಂತ ತಿಳಿದು ನಾನು ಇದನ್ನು ಈ ತೀರ್ಪನ್ನು ನಾನು ನಮ್ಮ ಅಭಿಯೋಜನ ಇಲಾಖೆಯ ಪರವಾಗಿ ಸ್ವಾಗತಿಸುತ್ತೇನೆ.